ನಮಸ್ತೆ ಎಲ್ರಿಗೂ. ಗೋಪಾಲಕೃಷ್ಣ ಅಡಿಗರ ಕವನ ಒಂದಿದೆ. ಅಮೃತವಾಹಿನಿಯೊಂದು ಹರಿಯುತ್ತಿದೆ ಮಾನವನ ಎದೆಯಿಂದ ಎದೆಗೆ ಸತತಾನ್ ಅಂತ. ಇದು ಬಹಳ ಹಿಂದೆ ಬಿ ಕೆ ಸುಮಿತ್ರಾ ಮತ್ತು ಶಾಂತಾ ಜಯತೀರ್ಥ ಹಾಡಿದ ಭಾವಗೀತೆ ಆಗಿತ್ತು. ಯಾಕೆ ನೆನಪಿಗೆ ಬಂತು ಅಂದರೆ, ಇದು ಕೆಲವು ಮೂಲಭೂತ ವಿಷಯಗಳು ಮನುಷ್ಯನ ಹೃದಯದಲ್ಲಿ ಹೇಗಿರುತ್ತೆ, ಯಾವಾಗಲೂ ಬದಲಾಗದೆ. ಮೂಲಭೂತ ವಿಷಯಗಳು ಬದಲಾಗಬಾರ್ದು. ಪ್ರಕೃತಿಯಲ್ಲಿ ಗಾಳಿ, ನೀರು, ಬೆಳಕು, ಆಕಾಶ, ಭೂಮಿ ಅಂತ ಏನಿದೆ ಅದು ಬದಲಾದರೆ ಸೃಷ್ಟಿನೇ ನಿಂತೋಗುತ್ತಲ್ವ? ಹಾಗೆ ಮನುಷ್ಯನ ಬದುಕಿನಲ್ಲಿರುವ ಜೀವಸೆಲೆ, ಪ್ರೀತಿ, ಮಮತೆ, ವಿಶ್ವಾಸ, ನಂಬಿಕೆ ಇದೆಲ್ಲ ಬದಲಾಗಬಾರ್ದು. ಯಾಕೆ ಈ ಮಾತು ಬಂತು ಇವತ್ತು ಅಂದರೆ, ನನ್ನ ವಿದ್ಯಾರ್ಥಿಗಳು ಭೇಟಿಯಾಗಿದ್ದರು ಕೆಲವರು. ಅವರು ಹಳ್ಳಿಯಲ್ಲಿ ಮನೆ, ಜಮೀನು ಇದೆ, ಬೆಂಗಳೂರಲ್ಲಿ ಮತ್ತು ಮುಂಬೈಯಲ್ಲಿ ಬೇರೆ ಬೇರೆ ಕಡೆ, ಹೈದರಾಬಾದ್ಗಳಲ್ಲಿ ಅವರು ಈಗ ಜೀವನವನ್ನು ನಿರ್ವಹಿಸಬೇಕಾದಂಥ ಸ್ಥಿತಿ ಇದೆ. ಕೆಟ್ಟ ಪಟ್ಟಣ ಸೇರು ಅಂತಾರಲ್ಲ ಸಾರ್, ಹಾಗಾಗಿದೆ ನಮ್ಮ ಸ್ಥಿತಿ ಅಂತ ಹೇಳಿದ್ರು. ಆದರೂ ವಿಚಾರ ವಿನಿಮಯ ಮಾಡ್ತಿರುವಾಗ, ನೋಡಿ ಸರ್, ಹಳ್ಳಿಯಲ್ಲೂ ನೋಡಿದ್ದೀನಿ, ಪಟ್ಟಣದಲ್ಲೂ ನೋಡಿದ್ದೀನಿ. ನಾನೀಗ ಕೆಲವರ ಮನೆಯಲ್ಲಿ ಅದೆಷ್ಟು ಹೊಂದ್ಕೊಂಡಿರ್ತಾರೆ, ಚಿಕ್ಕಮ್ಮ, ಚಿಕ್ಕಪ್ಪ, ಅತ್ತೆ, ಮಾವ, ಆಮೇಲೆ ನಾದಿನಿ, ಮೈದನ, ಆಮೇಲೆ ಗಂಡ, ಹೆಂಡತಿ ಎಲ್ಲ ನಗರ ಪ್ರದೇಶದಲ್ಲೂ ಹೊಂದ್ಕೊಂಡಿರ್ತಾರಲ್ಲ ಸರ್. ಈಗ ನಮ್ಮ ಹಳ್ಳಿ ಹಳ್ಳಿಗಳಲ್ಲೇ ಈ ಥರ ಛಿದ್ರ ಛಿದ್ರ ಮನೋಭಾವ ಬಂದಿದೆಯಲ್ಲ, ಕೆಲವು ಪಟ್ಟಣಗಳಲ್ಲಂತೂ ಕೇಳೋದೇ ಬೇಡ ಬಿಡಿ, ಆ ರಭಸದ ಜೀವನದಲ್ಲೆಲ್ಲ ಹಾಳಾಗಿದೆ ಅಂತ ಹೇಳ್ತಿದ್ರು. ಏನು ಕಾರಣ ಸಾರ್ ಇದಕ್ಕೆ ಅಂತ ಕೇಳಿದ್ರು. ಆಗ ನಾನು ನಮ್ಮ ಗುರುಗಳು ಹೇಳಿದ್ದನ್ನೇ ನೆನಪು ಮಾಡ್ಕೊಂಡು ಹೇಳಿದೆ. ನೋಡಪ್ಪ, ಇವತ್ತಿನ ಕಾಲದಲ್ಲಿ ಈ ವಿವಾಹ ಅನ್ನುವುದು ಒಂದು ಸಂಕೀರ್ಣ ವ್ಯವಸ್ಥೆ ಆಗಿದೆ, ಬದಲಾಗ್ತಿದೆ, ಎಲ್ಲ ಚೆದರಿ ಹೋಗ್ತಿದ್ದಾರೆ ಜೀವನ ಮಾಡೋದಕ್ಕೆ ಅಂತ ಗೊತ್ತು. ಆದರೂ ನೀವು ಹೇಳಿದಂಗೆ ಮನುಷ್ಯನಲ್ಲಿ ಪ್ರೀತಿ, ವಿಶ್ವಾಸ, ಮಮತೆ ಅನ್ನೋದೆಲ್ಲ ಬೇಕು. ಅದು ಯಾಕೆ ಮಾಯ ಆಗ್ತಿದೆ ಅಂತ ಹೇಳೋದಕ್ಕೆ ನಮ್ಮ ಗುರುಗಳು ಒಂದು ಸಣ್ಣ ಉದಾಹರಣೆ ಹೇಳಿದ್ರು, ಅದನ್ನು ಹೇಳೋಣ. ಈಗ ವಿವಾಹ ಆಗುತ್ತೆ ಪ್ರತಿಯೊಂದು ಮನೆಯಲ್ಲೂ. ಮದುವೆ ಅನ್ನೋದು ಅನಿವಾರ್ಯ ಒಂದು ಘಟಕ ಜೀವನದಲ್ಲಿ, ಅದು ಬದಲಾಗದ ಒಂದು ಘಟಕ, ಅದು ಬದಲಾಗದ ಮೂಲಭೂತ ಘಟಕ ಬೇಕದು.
ಆಗ ಹೆಣ್ಣನ್ನು ತರ್ತಾರೆ, ಆಮೇಲೆ ಇವ್ರ ಮನೆಯಿಂದ ಬೇರೆ ಕಡೆಗೂ ಕೊಡ್ತಾರೆ. ಆಗ ಒಂದು ಗಾದೆ ನಿಮಗೆ ಗೊತ್ತಲ್ಲ, ಏನು? ಜಲ ಸೋಸಿ ನೀರು ತರಬೇಕು, ಕುಲ ನೋಡಿ ಹೆಣ್ಣು ತರಬೇಕು ಅಂತ ಕಾದು ನೋಡಿ ಹಿರಿಯರನ್ನೆಲ್ಲ ಮಾತಾಡಿಸಿ ಅವರಿವ್ರನ್ನೆಲ್ಲ ವಿಚಾರಿಸಿ ಎಷ್ಟೇ ಕಷ್ಟ ಆದರೂ ತಾಳ್ಮೆಯಿಂದ ಹೆಣ್ಣು ತರ್ತಾರೆ. ಆಮೇಲೆ ಮದುವೆನೂ ಆಗುತ್ತೆ. ಆದರೆ ಆ ಮನೆಗೆ ಬಂದ ಹುಡುಗಿಯನ್ನು ಅವರು ತಕ್ಷಣ ಏನು ಹೊಂದ್ಕೊಳ್ಳಮ್ಮ, ನಾವು ಹೇಳ್ದಂಗೆ ಕೇಳಮ್ಮ ಅಂತ ಯಾರೂ ಹೇಳಲ್ಲ. ಇದು ಹೇಗೆ ಸರಿ ಮಾಡ್ಕೊತಾರೆ ಅಂದರೆ, ಈ ಕುರುಡು ಮಗು ಹುಟ್ಟಿರುತ್ತೆ ಅಂತ ಇಟ್ಕೊಳ್ಳಿ. ಯಾವುದೋ ಒಂದು ಮನೆಯಲ್ಲಿ ಯಾರಿಗೋ ಒಂದು ಕುರುಡು ಮಗು ಹುಟ್ಟಿರುತ್ತೆ. ಆ ಕುರುಡು ಮಗು ಹುಟ್ಟಿತ್ತು ಅಂತ ಯಾರು ಬಿಸಾಡಲ್ಲ ಅಲ್ವಾ? ಬಿಸಾಡಲ್ಲ ತಾನೆ. ಆ ಮಗು ಹುಟ್ಟಿಂದ ಕುರುಡಾಗಿರುತ್ತೆ, ಏನೋ ಶ್ರವಣ ದೋಷ ಬಂದ್ಬಿಟ್ಟು ಒಂದು ದೃಷ್ಟಿ ದೋಷ ಇರುತ್ತೆ ಅದಕ್ಕೆ. ಅದನ್ನ ಸರಿಪಡಿಸ್ಬೋದು ಹತ್ತು ವರ್ಷ ಆದಮೇಲೆ ಅಂತ ಡಾಕ್ಟ್ರು ಹೇಳಿರ್ತಾರೆ. ಆ ಹತ್ತು ವರ್ಷಗಳವರೆಗೂ ಮನೆಯಲ್ಲಿರುವ ಪ್ರತಿಯೊಬ್ಬರು ಆ ಮಗುವನ್ನು ನೋಡು, ಇದು ಪಾತ್ರೆ, ಇದು ನೀರು, ಇದು ಬಾಗಿಲು, ಇದು ಕಿಟಕಿ, ಇದು ಮಂಚ, ಪ್ರತಿಯೊಂದು ಜೀವನದ ವಿಷಯವನ್ನು ತಿಳಿಸ್ಕೊಡ್ತಾರೆ ಸ್ಪರ್ಶದ ಮೂಲಕ. ತಾವೇ ಪಕ್ಕದಲ್ಲಿರ್ತಾರೆ. ಮಗು ಆ ಕಣ್ಣಿಲ್ದಿದ್ರೂ ಪರಿಸರದೊಂದಿಗೆ ಹೊಂದಿಕೊಳ್ಳುವಂತೆ ಮಾಡಿಬಿಡ್ತಾರೆ. ಇದು ದೇವರ ಮನೆ, ಇದು ಬಚ್ಚಲ ಮನೆ, ಇಲ್ಲಿ ನೀರು ಟ್ಯಾಂಕ್ ಇದೆ, ಮನೆಯ ಪ್ರತಿಯೊಂದು ಮೂಲೆ ಮುಳುಕುಗಳನ್ನು ತೋರಿಸ್ತಾರೆ. ಆಮೇಲೆ ಮನೆಯಲ್ಲಿರುವ ಮಕ್ಕಳನ್ನ ಕೈ ಕೊಟ್ಟು ನೋಡು ಪಾಪು ಹಿಂಗಿದೆ, ಅದು ಸ್ಪರ್ಶದ ಮೂಲಕನೇ ಚೆನ್ನಾಗಿ ಆ ಮಗುವನ್ನು ಅರ್ಥ ಮಾಡಿಕೊಂಡು ಕುತೂಹಲವನ್ನು ಇಟ್ಕೊಂಡಿರುತ್ತೆ. ಇಷ್ಟೆಲ್ಲ ಚೆನ್ನಾಗಿದೆಯಲ್ಲ, ಇಷ್ಟೆಲ್ಲ ಅದ್ಭುತವಾಗಿದೆಯಲ್ಲ, ಇದು ನನ್ನ ಕಣ್ಣು ಬಂದ ಮೇಲೆ ಹೆಂಗಿರುತ್ತೆ ಅಂತ ಕುತೂಹಲವನ್ನು ಉಳಿಸ್ಕೊಂಡಿರುತ್ತೆ ಅಲ್ವಾ? ಆ ಕುತೂಹಲವನ್ನು ಉಳಿಸ್ಕೊಂಡಿರೋದ್ರಿಂದನೇ ಜೀವನ ಅದಕ್ಕೆ ಚಂದ ಅನಿಸುತ್ತೆ. ಕಣ್ಣು ಬಂದ ಮೇಲಂತೂ ಆ ಸ್ಪರ್ಶದ ಮೂಲಕ ಪ್ರತಿಯೊಂದನ್ನು ಕಂಡುಕೊಂಡಿರೋದು ಅದಕ್ಕೆ ಅದ್ಭುತವಾಗಿ ಕಾಣುತ್ತೆ. ಜೀವನ ಅನುಭವಿಸುವುದಕ್ಕೆ ದೀರ್ಘವಾಗಿರಬೇಕು ಅಂತ ಅನಿಸುತ್ತೆ ಅಲ್ವಾ? ಈ ಮನೋಭಾವ ಬೇಕು. ಮದುವೆಯಾಗಿ ಬಂದ ಒಂದು ಹುಡುಗಿ ಕೂಡ ಇದೇ ಥರ ಕುರುಡುತನದ ಮಗುವಿನಂತೆ ಇರ್ತಾಳೆ. ಪ್ರತಿಯೊಬ್ಬರು ಆ ಮಗುವನ್ನು ಏನು ಮಾಡ್ತಾರೆ ಅಂದರೆ ತಿದ್ದಿ ತೀಡಿ ನಿಧಾನವಾಗಿ ಆ ಹೊಂದಿಸಿಕೊಳ್ತಾರೆ ಪರಿಸ್ಥಿತಿಗೆ ಅಲ್ವಾ? ಆದ್ರಿಂದಾನೇ ಒಂದು ಮನೆಯಲ್ಲಿ ಎಲ್ಲ ಹೊಂದಾಣಿಕೆ ಇರುತ್ತೆ. ಪರಿಸ್ಥಿತಿಗೆ ಆ ಬಂದ ಮಗು ಹೊಂದಿಕೊಳ್ಬೇಕು ಅಂತ ಬಯಸುವುದಕ್ಕಿಂತ ಆ ಬಂದ ಮಗುವಿಗೆ ನಾವು ಹೇಗೆ ಹೊಂದ್ಕೊಳ್ತೀವಿ ಅಂತ ಮನೆಯವರು ತಿಳ್ಕೊಂಬಿಡ್ತಾರೆ. ಆದ್ರಿಂದ ಈ ಥರ ಸಮರಸ ಇರೋದ್ರಿಂದ ಆ ಮನೆ ಚೆನ್ನಾಗಿದೆ ಕಣ್ರು. ಪ್ರತಿಯೊಂದರಲ್ಲೂ ಪಟ್ಟಣದಲ್ಲೇ ಆಗಲಿ ಹಳ್ಳಿಯಲ್ಲೇ ಆಗಲಿ ಇಂದಿಗೂ ಇಂಥ ಮನೆ ನೋಡ್ತೀವಿ. ಆದರೆ ಕೆಲವರು ಕೆಲವು ಸನ್ನಿವೇಶಗಳಲ್ಲಿ ಇದನ್ನೆಲ್ಲ ಅರ್ಥ ಮಾಡ್ಕೊಳಕ್ಕೆ ಹೋಗದೆ ಊರಿಗೊಂದು ದಾರಿ ಆದರೆ ಊರಿಗೊಂದು ದಾರಿ ಅಂತ ತಮ್ಮದೇ ಆದ ದಾರಿಯಲ್ಲಿ ನಡೀತಾರೆ, ಏನು ಮಾಡೋದು ಅಂತ ಹೇಳಿ ಗುರುಗಳು ಹೇಳಿದ್ರು. ಇಷ್ಟೆಲ್ಲ ಸಹಜವಾಗಿ ಮಾತನಾಡುವ ಗುರುಗಳು ಅದೆಷ್ಟು ಸುಂದರವಾಗಿ ಹೇಳ್ತಿದ್ರು ಅಂತ ಹೇಳಿ ಮಕ್ಕಳು ಖುಷಿಪಟ್ಟರು. ಸರ್, ನಮಗೆ ಇಂಥ ಟೀಚರ್ಗಳು ಸಿಕ್ಕಿದರೆ ಪುಣ್ಯ ನಮ್ಮದಾಗ್ತಿತ್ತು ಅಂತ ಹೇಳಿದರು. ಆದರೆ ನಾನು ಗುರುವಿಗೆ ಮನಸಾ ನಮಸ್ಕರಿಸಿದೆ. ಯಾಕಂದರೆ ಅವರ ಒಂದು ಪ್ರತಿಛಾಯೆಯಾಗಿ ನಾನು ಉಳ್ಕೊಳ್ಳೋ ಹಾಗೆ, ನಾಲ್ಕು ಜನಕ್ಕೆ ಸಮಾಧಾನ ಕೊಡೋ ಹಂಗೆ ಆಯ್ತಲ್ಲ ಗುರುವಿನ ಮೂಲಕ ಅಂತ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.